ಆಗಿರೋದು ಬಹಳ ಮುಖ್ಯ. ಆ ನಿಟ್ಟಿನಲ್ಲಿ ಕಳೆದ ಮೂರು ವರ್ಷಗಳಿಂದ ಬಂಜಾರನ ಸಮುದಾಯದ ನೌಕರರು ಸೇರಿಕೊಂಡು ಇವತ್ತು ಈ ಕ್ರೀಡಾಕೂಟವನ್ನು ಆಯೋಜನೆ ಮಾಡ್ತಿರೋದಕ್ಕೆ ನನಗೆ ಭಾಳ ಖುಷಿ ಆಗ್ತಿದೆ. ಹೆಚ್ಚು ಕಡಿಮೆ ನಾನು ಎರಡು ಕ್ರೀಡಾಕೂಟದಲ್ಲಿ ನಾನು ಭಾಗಿಯಾಗಿದ್ದೀನಿ ಸರ್ ಉದ್ಘಾಟನಾ ಸಮಾರಂಭದಲ್ಲಿ. ಅದು ನನಗೊಂದು ಹೆಮ್ಮೆ. ಯಾಕೆಂತಂದರೆ ಬಂಜಾರ ಸಮುದಾಯಕ್ಕೂ ಮತ್ತು ನಮ್ಮ ನನಗೂ ಒಂಥರ ಅವಿನಾಭಾವ ಸಂಬಂಧ ಅಂತ ಹೇಳಿ ನನಗೆ ಭಾಳ ಖುಷಿ ಅನಿಸ್ತದೆ. ಯಾಕೆಂತಂದರೆ ನನ್ನನ್ನು ಚಿಕ್ಕವನಿರಕ್ಕಾಗಿ ನಾನು ಹೊತ್ಕೊಂಡು ತಿರುಗಾಡಿದ್ದು ಸೇವೂರ್ಲಾಲ್ ಅಂತ ಹೇಳಿ ನನ್ನ ತಾಂಡದ ಮನುಷ್ಯ. ಯಾಕೆಂತಂದ್ರೆ ಹೊತ್ಕೊಂಡು ತಿರುಗಾಡ್ತಿದ್ದ ಅಂದ್ರೆ ನಮ್ಮ ಅಪ್ಪ ಅಮ್ಮ ಹೊಲದಲ್ಲಿ ಕೆಲಸ ಮಾಡ್ಬೇಕಾದ್ರೆ ಆ ಥರ ಹೊತ್ಕೊಂಡು ತಿರುಗಾಡ್ತಿದ್ದ. ಅಂಥ ಸಮುದಾಯದ ಜೊತೆ ನಾನು ಇದ್ದೀನಿ ಅಂತ ಹೇಳ್ಕೊಳ್ಳೋಕೆ ನನಗೆ ಭಾಳ ಖುಷಿ ಅನ್ನಿಸ್ತದೆ. ಬಂಜಾರರು ಅಂತಂತಂದರೆ ಇಡೀ ದೇಶದಲ್ಲಿನೇ ಅತ್ಯಂತ ವಿಶಿಷ್ಟವಾದಂಥ ಭಾಷೆ, ಸಂಸ್ಕೃತಿ ಮತ್ತು ಕಲೆ, ಭಾಷೆ ಎಲ್ಲವನ್ನ ಹೊಂದಿದ್ದು, ವಿಶಿಷ್ಟವಾಗಿ ಸಂಪ್ರದಾಯ, ಅವರ ಜೀವನ ಶೈಲಿ ಎಲ್ಲವನ್ನ ವಿಶಿಷ್ಟವಾಗಿ ಹೊಂದಿದ್ದು ಅಂತಂದರೆ ಇಡೀ ದೇಶದಲ್ಲೇ ಒಂದೇ ಒಂದು ಏಕೈಕ ಸಮುದಾಯ ಅಂತಂದರೆ ಅದು ಬಂಜಾರ ಸಮುದಾಯ ಅಂತ ಭಾಳ ಖುಷಿ.
ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ.
ಯಾಕಂದರೆ ಬೇರೆ ಬೇರೆ ನಾವು ಹಿಂದೂಗಳು ಅಂತ ಹೇಳ್ಕೊತೀವಿ, ಬೇರೆ ಬೇರೆ ಕ್ರಿಶ್ಚಿಯನ್ಸ್ ಅಂತ ಹೇಳ್ತೀವಿ, ಮುಸ್ಲಿಮ್, ಆದರೆ ಅವೆಲ್ಲದಕ್ಕಿಂತ ವಿಭಿನ್ನವಾಗಿ ತನ್ನದೇ ಆದಂಥ ಸೊಗಡು ಜನರನ್ನ ಮತ್ತು ಸಂಸ್ಕೃತಿಯನ್ನು ಉಳಿಸ್ಕೊಂಡು ಹೋದಾಗ, ಅದ್ರ ಜೊತೆಗೆ ಬಂಜಾರರು ಬ ಲಂಬಾಣಿಗರು ಅಂತಂತಂದರೆ ಮೊದಲು ಯಾರು ವಿಶ್ವಾಸಿಕರು, ಮೊದಲು ವಿಶ್ವಾಸಿಕರು. ಯಾಕೆಂತಂದರೆ ಈ ದೇಶದ ಸ್ವತಂತ್ರ ಕೊಡುಗೆ, ಸ್ವತಂತ್ರ ಬರುವಂಥ ಹೋರಾಟದಲ್ಲಿ ಸಹ ಬಂಜಾರರ ಕೊಡುಗೆ ಭಾಳ ಅಪಾರವಾಗಿದೆ. ಯಾಕೆಂತಂದರೆ ಹಿಂದಿನ ಅದೆಲ್ಲಕ್ಕಿಂತ ಮಿಗಿಲಾಗಿ ನಾವೇನು ನಮ್ಮ ಕಲ್ಯಾಣ ಕರ್ನಾಟಕದ ವಿಮೋಚನಾ ದಿನ ಅಂತೇನು ಕರಿತೀವಿ, ಹೈದರಾಬಾದ್ ಕರ್ನಾಟಕ ವಿಮೋಚನಾ ಹೋರಾಟದಲ್ಲಿ, ವಿಮೋಚನಾ ಹೋರಾಟದ ಹೊತ್ತಿನಲ್ಲಿ ನಮ್ಮ ಭಾಗದ ಸ್ವತಂತ್ರ ಹೋರಾಟಗಾರರಿಗೆ ಬೆನ್ನೆಲುಬ ಬೆನ್ನೆಲುಬಾಗಿ ನಿಂತಿದ್ದು ಬಂಜಾರರು, ಲಂಬಾಣಿ ಸಮುದಾಯದವರು. ಆ ಹೊತ್ತಿನಲ್ಲಿ ಇವತ್ತೇನು ರಮಾನಂದ ತೀರ್ಥರವರಾಗಿರ್ಬೋದು, ಸರ್ದಾರ್ ಶರಣಗೌಡ ಇನಾಮದಾರ್ ಆಗಿರ್ಬೋದು, ನಮ್ಮ ಚ ನಾಗಾವ್ ಪಾಟೀಲ್ರಾಗಿರ್ಬೋದು, ಚಂದ್ರ ಈ ಪಾಟೀಲ್ ಕ್ರೀಡಾಂಗಣಕ್ಕೆ ಹೆಸರು ಚಂದ್ರಶೇಖರ್ ಪಾಟೀಲ್ ಅವರು, ಅವ್ರ ಜೊತೆ ಮದ್ದು ಗುಂಡುಗಳನ್ನು ಹಿಡ್ಕೊಂಡು ಅವ್ರ ಜೊತೆ ಎದೆಗೆ ಎದೆ ಕೊಟ್ಟು ಅವತ್ತು ರಜಾಕರ ಮಿಲಿಟರಿ ಪಡೆ ವಿರುದ್ಧ ಹೋರಾಟ ಮಾಡಿದಂಥ ಕೆಚ್ಚು ಶ್ರೇಯಸ್ ಯಾರಿಸ್ ಅಂತಂದರೆ ಅದು ಬಂಜಾರ ಸಮುದಾಯದವರು. ಅಂತ ಕ ಈ ಥರ ಕಮಿಷನರ್ ಸರ್ ಮಾತು ಕರೇಜ್, ಧೈರ್ಯ ಅಂತಂತಂದರೆ ನಿಮ್ಮನ್ನು ನೋಡಿ ಕಲಿಬೇಕು, ವಿಶ್ವಾಸ ಅನ್ನೋದನ್ನು ಬಂಜಾರ ಸಮುದಾಯದಿಂದ ಕಲಿಬೇಕು, ಪ್ರೀತಿಸುವ ಗುಣ ಅನ್ನೋದನ್ನು ಬಂಜಾರರಿಂದ ಕಲಿಬೇಕು, ಮತ್ತೊಬ್ಬರ ಗೌರವಿಸೋದು ಅಂತಂದರೆ ಬಂಜಾರ ಸಮುದಾಯದಿಂದ ಕಲಿಬೇಕು. ಅಂತ ಒಂದು ಶ್ರೇಷ್ಠ ಸಂಸ್ಕೃತಿ ಹೊಂದಂಥ ಬಂಜಾರ.